ನಮಸ್ತೆ, ನಮ್ಮ ಜೊತೆ ಇವಾಗ ಸುಜಾತಕ್ಕ ಇದ್ದಾರೆ. ನಮಸ್ತೆ ಸುಜಾತಕ್ಕ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಮ ಮುಖಾಂತರ.
ನಮ್ಮ ನವತರುಣ ಮಿತ್ರ ಮಂಡಳಿ ಇದು ಶುರುವಾಗಿ ತುಂಬ ವರ್ಷ ಆಯಿತು. ಅವರು ವರ್ಷಕ್ಕೆ ಸಾರ್ವಜನಿಕ ಗಣೇಶೋತ್ಸವ ಮತ್ತು ಅದೊಂದು ತುಂಬ ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಮತ್ತೊಂದು ವರ್ಷಕ್ಕೆ ಒಂದು ನಾಟಕ ಕೊಡ್ತಿದ್ದಾರೆ. ಊರಿನ ಊರಿನ ಕಲಾವಿದರನ್ನು ಕರೆದು ಇಲ್ಲಿ ಒಂದು ನಾಟಕ ಪ್ರೇಕ್ಷಕರಿಗೆ ಒಂದು ಮನ ಮನಸೂರೆಗೊಳ್ಳುವಂತ ಒಂದು ನಾಟಕ ಟೀಮನ್ನು ತಂದವರೇ ನವತರುಣ ಮಿತ್ರ ಮಂಡಳಿಯ ನಮ್ಮ ಈಗ ರವೀಂದ್ರ ಶೆಟ್ಟಿ ಕೊಟ್ರಬಾಡಿ ಅವರು.
ಕಲಾವಿದ. ಓಕೆ
ಅವರು ಮುಂಚಿನ ಮುಂಚೆ ಜನವರಿ ಇಪ್ಪತ್ತಾರರಂದು ನಡೆಯುತ್ತಿತ್ತು ಈ ಕಾರ್ಯಕ್ರಮ ಕಂಪಲ್ಸರಿ. ಈಗ ಎರಡು ವರ್ಷದಿಂದ ತಾರೀಖು ಚೇಂಜ್ ಮಾಡಿದ್ದಾರೆ, ಆದರೂ ಕೂಡ ಜನವರಿಯಲ್ಲೇ ಇಡ್ತಾ ಇದ್ದಾರೆ. ತುಂಬ ಸಂಭ್ರಮದಿಂದ ಆಚರಿಸುವ ಒಂದು ನಾಟಕೋತ್ಸವ ಅಂದರೆ ನಮ್ಮದು ನವತರುಣ ಮಿತ್ರ ಮಂಡಳಿಯ ಈ ಕಾರ್ಯಕ್ರಮ.
ಓಕೆ
ಅದರಲ್ಲಿ ಕೂಡ ಶರತ್ ಶೆಟ್ಟಿ ಕಿನ್ನಿಗೋಳಿ ಅವರ ತಂಡವೇ ಬರುವುದು ಇಲ್ಲಿಗೆ ಹೆಚ್ಚಾಗಿ.
ಓಕೆ
ಒಳ್ಳೆ ಒಳ್ಳೆ ನಾಟಕ ಬಂದಿದೆ ಊರಿನ ಊರಿನ ಕಲಾವಿದರಿಂದ. ನೋ ಟೀಮ್ ಅದೇ ನಾಟಕ ನಾವು ಹಲವಾರು ವರ್ಷಗಳಿಂದ ಇವರ ನಾಟಕ ನೋಡ್ತಾ ಬಂದಿದ್ದೇವೆ.
ಅಂದ್ರೆ ಟೀಮ್ ಅದೇ, ಬೇರೆ ಬೇರೆ ನಾಟಕಗಳನ್ನ ಅವರು ತಗೊಂಡ್ ಬರ್ ಹಾ
ತುಂಬ ಒಳ್ಳೆ ಕಲಾ ಕಲಾವಿದರು ಕೂಡ. ಹಾಗೆ ಇಲ್ಲಿಯ ಊರಿನ ಮುಂಬೈಯ ಸಪೋರ್ಟ್ ಕೂಡ ಅವರಿಗೆ ತುಂಬ ಇದೆ ಅಷ್ಟೇ.
ಓಕೆ
ಮತ್ತೆ ನಾವು ಕೂಡ ನಮಗೂ ಒಂದು ಅದು ಇದರಲ್ಲಿ ಒಂದು ಭಾಗವಹಿಸುವುದಂದ್ರೆ ಒಂದು ಖುಷಿ ಬೇರೆ.
ಖುಷಿ ಆಗ್ತದೆ.
ಈ ಸಲ ಜಂಟಿಯಾಗಿ ಮಾಡ್ತಿದ್ದಾರೆ ಬಿಜೆಪಿಗೆ ಸೌತ್ ಇಂಡಿಯನ್ ಘಟಕ ಮತ್ತು ನವತರುಣ.
ಓಕೆ
ಇಲ್ಲದಿದ್ದರೆ ಕಲಾಭೂಮಿಕಾ ಮುಂಬೈ ತಂಡ ಮತ್ತು ನವತರುಣ ಮಿತ್ರ ಮಂಡಳಿ ಜಂಟಿಯಾಗಿ ಮಾಡ್ತಿದ್ರು. ಹಾಗೆ ಒಂದು ಸಪೋರ್ಟ್ ಮಾಡಿ ಒಂದು ಜಿ ಕೆ ಕೆಂಚನಕೆರೆ ಮತ್ತು ರವೀಂದ್ರ ಅಣ್ಣ ಒಟ್ಟುಗೂಡಿ ಮಾಡ್ತಿದ್ರು.
ಓಕೆ
ಈ ಸಲ ಯೋಗೇಂದ್ರ ಗಾಣಿಗ ಮತ್ತು ನ ರವೀಂದ್ರ ಶೆಟ್ಟಿ ಕೊಟ್ರಬಾಡಿ ಅವರು ಜಂಟಿಯಾಗಿ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅವರ ಈ ಪ್ರೋಗ್ರಾಮ್ ಸಕ್ಸಸ್ ಆಗಿ ನಡೆಯಲಿ ಅಂತ ನಾನು ದೇವರಲ್ಲಿ.
ಸೊ thank you ನಿಮ್ಮ ಟೀಮಿಗೂ ಹಾಗೂ ನಿಮಗೂ. ಇನ್ನಷ್ಟು ಕಾರ್ಯಕ್ರಮ ಮತ್ತೆ ಮತ್ತೆ ಪ್ರೇಕ್ಷಕರಿಗೆ ಸಿಗಬೇಕು, ಕಲಾವಿದರು ಬೆಳಿಬೇಕು ಅನ್ನೋದು ನಮ್ಮ ಆಶಯ. ಧನ್ಯವಾದ. ನಮಸ್ತೆ, ನಮ್ಮ ಜೊತೆ ಇವತ್ತು ಜಿ ಕೆ ಕೆಂಚನಕೆರೆ ಅವರು ಮತ್ತೆ ರವಿ ಅಣ್ಣ ಇದ್ದಾರೆ. ಅಣ್ಣ, ಇವತ್ತಿನ ಪ್ರೋಗ್ರಾಮಿನ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿದ್ರೆ ಈ ಪ್ರೋಗ್ರಾಮಿನ ಹಿನ್ನೆಲೆ ಬಗ್ಗೆ.
ಇವತ್ತಿನ ಪ್ರೋಗ್ರಾಮನ್ನು ಅರೇಂಜ್ ಮಾಡಿದವರು ನಮ್ಮ ದಕ್ಷಿಣ ಭಾರತೀಯ ಬಿಜೆಪಿ ಘಟಕ ಮೀರಾ ಭಯಂದರ್ ಮತ್ತು ನವತರುಣ ಮಿತ್ರ ಮಂಡಲ ಅಂತ. ಇದರ ರೂವಾರಿಯಾಗಿದ್ದಾರೆ ರವೀಂದ್ರ ಶೆಟ್ಟಿ ಕೊಟ್ರಪಾಡಿ ಮತ್ತು ಯೋಗೇಂದ್ರ ಗಾಣಿಗ. ಅವರೊಂದಿಗೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ಈ ತಂಡವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಪ್ರತಿ ವರ್ಷವೂ ವಿಜಯ ಕಲಾವಿದರು ಕಿನ್ನಿಗೋಳಿ ತಂಡ ಇಲ್ಲಿಗೆ ಬಂದಾಗ ಅವರಿಗೆ ಒಂದು ಪ್ರದರ್ಶನವನ್ನು ಪ್ರದರ್ಶಿಸುವಂಥ ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. ಅದು ಯಶಸ್ವಿ ಕೂಡ ಆಗಿದೆ. ಪ್ರತಿ ವರ್ಷವೂ ಅತ್ಯುತ್ತಮ ನಾಟಕ ತಂಡವನ್ನು ಇಟ್ಕೊಂಡು ಅವರು ಬಂದಿದ್ದಾರೆ, ಯಶಸ್ವಿ ಪ್ರದರ್ಶನವನ್ನು ಕೂಡ ನೀಡಿದ್ದಾರೆ. ಈ ಸಲ ಕೂಡ ಒಂದು ವಿನೂತನ ನಾಟಕ ಮನಿಪಂದೆ ಕುಲ್ಲಡೆ ಅನ್ನುವಂಥ ನಾಟಕವನ್ನು ಅವರು ತಗೊಂಡು ಬಂದಿದ್ದಾರೆ. ಅದು ಕೂಡ ಯಶಸ್ವಿಯಾಗಿ ಆಗಲಿ ಅನ್ನುತ್ತಾ ಈಗ ನಾವು ಉದ್ಘಾಟನೆಯತ್ತ ಹೋಗ್ತಾ ಇದ್ದೇವೆ. ಉದ್ಘಾಟನೆ ಮಾಡಿದ ನಂತರ ನಾಟಕ ಪ್ರದರ್ಶನ ಆರಂಭಗೊಳ್ಳಲಿದೆ. ಅನಂತರ ನಡುವಲ್ಲಿ ಮತ್ತೊಮ್ಮೆ ವಿರಾಮ ತೆಕೊಂಡು ಸಭಾ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಎಲ್ಲ ಬರಲಿಕ್ಕಿದ್ದಾರೆ, ನಮ್ಮ ಜೊತೆ ಇರಲಿಕ್ಕಿದ್ದಾರೆ. ಎರಡು ಜನ ನಮ್ಮ ಊರಿನ ರಾಜಕೀಯ ವ್ಯಕ್ತಿಗಳಿಗೆ ಸಂಪತ್ ಶೆಟ್ಟಿ ಪಂಜದ ಗುತ್ತು ಹಾಗೂ ನಮ್ಮ ವೀರ್ಕರ್ ಸನ್ಮಾನ ಮಾಡಲಿಕ್ಕೆ ಇದೆ.
ಆ ಕಾರ್ಯಕ್ರಮಕ್ಕೆ ಕೂಡ ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ತುಳು ಕನ್ನಡಿಗರು ರಾಜಕೀಯದಲ್ಲಿ ಕೂಡ ಇಲ್ಲಿ ಮುಂಬೈ ಮಹಾನಗರದಲ್ಲಿ ಭಾಗವಹಿಸಿ ಜಯ ಗಳಿಸುವುದಂದ್ರೆ ಅದು ನಮಗೆ ತುಂಬ ಸಂತೋಷದ ವಿಷಯ. ಕಲೆಯ ಜೊತೆಗೆ, ರಾಜಕೀಯದ ಜೊತೆಗೆ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲರಿಗೂ ಸಹಾಯವನ್ನು ಮಾಡುತ್ತಾ ಬಂದಿರುವಂಥ ನಮ್ಮ ನವತರುಣ ಮಿತ್ರ ಮಂಡಲ ಮತ್ತು ದಕ್ಷಿಣ ಭಾರತೀಯ ಬಿಜೆಪಿ ಘಟಕದಕ್ಕೆ ನಾವು ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಇನ್ನಷ್ಟು ಕಾರ್ಯಕ್ರಮಗಳು ಮೂಡುತ್ತಾ ಬರಲ ಬರ್ತಾ ಇರಲಿ. ಅದೇ ರೀತಿ ನಿಮ್ಮ Mumbai to Karnataka ಚಾನೆಲ್ಗೆ ಕೂಡ ನಮ್ಮ ಧನ್ಯವಾದಗಳು.
ನಮಸ್ತೆ ಶರತಣ್ಣ, ಇವತ್ತಿನ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತೆ ನಿಮ್ಮ ಟೀಮಿನ ಬಗ್ಗೆ ಕೆಲವೊಂದು ಮಾಹಿತಿನ ಕೊಡ್ಬೋದಾ ಅಂತ ಹೇಳಿದ್ರೆ, ಒಂದು ನಾಟಕ ಮಾಡುವುದು ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿಯೂ ನಾಟಕನ ಕಲಿಯುವುದು ಅಥವಾ ಕಲಿಸುವುದು ಒಂದು ಎಕ್ಸ್ಪೀರಿಯನ್ಸ್ ನಮಗೆ ನಿಮ್ಮ ಮುಖಾಂತರ ಬೇಕಿತ್ತು.
ನಮ್ಮದು ವಿಜಯ ಕಲಾವಿದರ ನಾಟಕ ಸಂಸ್ಥೆಗೆ ಇಪ್ಪತ್ತ ಒಂಬತ್ತು ವರ್ಷ ಆಗ್ತಾ ಉಂಟು, ಈಗ ಇಪ್ಪತ್ತೆಂಟು ವರ್ಷ ದಾಟಿದೆ. ಕಿನ್ನಿಗೋಳಿ ಅಂತ ಒಂದು ಗ್ರಾಮೀಣ ಪ್ರದೇಶದಿಂದ ನಾವು ಸಾಗಿ ಬಂದವರು. ಹಿಂದೆಲ್ಲ ಮಂಗಳೂರಿನ ತಂಡಗಳು ಬಹಳಷ್ಟು ಸುದ್ದಿ ಮಾಡಿದಂಥ ತಂಡಗಳು ನಾಟಕ ತುಳು ರಂಗಭೂಮಿಯಲ್ಲಿ. ನಾವು ಪ್ರಸ್ತುತ ಇಪ್ಪತ್ತೊಂಬತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ಬಹಳಷ್ಟು ಗ್ರಾಮೀಣ ಭಾಗದಿಂದ ಬಂದು ತಂಡ ತಂಡವನ್ನು ಕಟ್ಟಿಕೊಂಡು ಮುಂಬೈ, ಗುಜರಾತ್, ಬರೋಡಾ, ಸೂರತ್ ಎಲ್ಲ ಕಡೆ ನಾವು ತಿರುಗಿ ಒಳ್ಳೆಯ ಸಂದೇಶಭರಿತ ನಾಟಕಗಳನ್ನು ಕೊಡ್ತಾ ಇದ್ದೇವೆ. ನಮ್ಮ ನಾಟಕದಲ್ಲಿ ಹರೀಶ್ ಪಡುಬಿದ್ರಿ ಅಂತ ಇದ್ದಾರೆ, ಅವರು ಸುಮಾರು ಇಪ್ಪತ್ತ ನಾಲ್ಕು ನಾಟಕಗಳನ್ನು ಬರೆದಿದ್ದಾರೆ. ರಾಜೇಶ್ ಕೆಂಚನಕೆರೆ ಅಂತ ಇದ್ದಾರೆ, ಅವರು ಕೂಡ ಒಂದು ಆರು ನಾಟಕಗಳನ್ನು ಬರೆದಿದ್ದಾರೆ. ಬೇರೆ ಬೇರೆ ನಾಟಕಗಳನ್ನು ಬರೆದಿದ್ದೇವೆ. ಆದರೆ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಇಪ್ಪತ್ತೊಂಬತ್ತು ವಿಭಿನ್ನ ನಾಟಕಗಳನ್ನು ನಾವು ನೀಡಿದ್ದೇವೆ. ನಮ್ಮ ನಾಟಕದಲ್ಲಿ ಕೇವಲ ಹಾಸ್ಯ ಮಾತ್ರ ಪ್ರಧಾನವಲ್ಲ, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಕಥಾವಸ್ತುವನ್ನು ಹೊಂದಿಟ್ಟುವಂಥ ನಾಟಕಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಕಿನ್ನಿಗೋಳಿಯ ಯುಗಪುರುಷ ಸಭಾಭವನದ ಯುಗಪುರುಷದ ಕೊಡೆತ್ತೂರು ಭುವನಾಭಿರಾಮ ಉಡುಪ ನಮ್ಮ ಗೌರವಾಧ್ಯಕ್ಷರು, ನಾನು ಅದರ ಅಧ್ಯಕ್ಷನಾಗಿದ್ದೇನೆ. ಸಾಯಿನಾಥ್ ಶೆಟ್ಟಿ ಅವರು ಊರಿನ ಸಂಚಾಲಕರು, ಪ್ರಕಾಶ್ ಎಂ ಶೆಟ್ಟಿ ಸುರತ್ಕಲ್ ಅವರು ಮುಂಬೈ ಸಂಚಾಲಕರಾಗಿದ್ದಾರೆ. ನಮ್ಮ ತಂಡದಲ್ಲಿ ಸುಮಾರು ಹಿನ್ನೆಲೆ ಮುನ್ನೆಲೆ ಕಲಾವಿದರು ಸೇರಿ ಒಟ್ಟು ಇಪ್ಪತ್ತೈದು ಮಂದಿ ಇದ್ದಾರೆ. ತಂಡ ಪ್ರಸ್ತುತ ಹತ್ತೊಂಬತ್ತನೇ ವರ್ಷದಲ್ಲಿ ಮುಂಬೈ ಪ್ರವಾಸವನ್ನು ಮಾಡ್ತಾ ಇದೆ. ಇವತ್ತು ಎಂಟು ಒಂಬತ್ತನೇ ದಿವಸ, ನಾಳೆ ಸಾಂತಾಕ್ರೂಸ್ ಬಿಲ್ಲವರ ಭವನದಲ್ಲಿ ಕೊನೆಯ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಕಳೆದ ವರ್ಷ ಅಮ್ಮು ಆಮುಂಡರ ಎನ್ನುವಂಥ ಒಂದು ಭಾವನಾತ್ಮಕ ನಾಟಕವನ್ನು ಪ್ರದರ್ಶಿಸಿದೆವು. ಅದೇ ನಾಟಕ ರಿಪೀಟ್ ಆಗಿ ಈ ವರ್ಷ ಒಂದು ಐದು ಶೋ ಸಿಕ್ಕಿದೆ. ಮತ್ತೊಂದು ಈ ಸಲದ ನಾಟಕ ಮನಿಪಂದೆ ಕುಲ್ಲಡೆ ಇವತ್ತು ಇಲ್ಲಿ ಮೀರಾ ರೋಡ್ನಲ್ಲಿ ಬ್ರಾಹ್ಮ ನವತರುಣ ಮಿತ್ರ ಮಂಡಳಿಯವರು ಅದನ್ನು ಸಂಯೋಜನೆ ಮಾಡ್ತಾ ಇದ್ದಾರೆ. ರವೀಂದ್ರ ಶೆಟ್ಟಿ ಕೊಟ್ರಬಾಡಿ ಅಂದರೆ ಬಳ್ಕುಂಜೆ ಗುತ್ತಿನಾರ ನಮ್ಮ ಫ್ರೆಂಡ್ ಅವರು, ಅವರು ಕಳೆದ ಹತ್ತೊಂಬತ್ತು ವರ್ಷಗಳಿಂದಲೂ ನಮ್ಮ ನಾಟಕವನ್ನು ಸಂಘಟಿಸಿಕೊಂಡು ಬಂದಿದ್ದಾರೆ. ಅದು ನಮಗೆ ಒಳ್ಳೆಯ ಒಂದು ನಮಗೆ ಅವರಿಂದ ಒಳ್ಳೆಯದ ಪ್ರಚೋದನೆ ಸಿಕ್ಕಿದೆ, ಒಳ್ಳೆಯ ಅವಕಾಶವನ್ನು ಕೂಡ ನೀಡಿದ್ದಾರೆ.
ಅವಕಾಶ.
ಅಂಥ ಸನ್ನಿವೇಶದಲ್ಲಿ ನಮ್ಮ ನಾಟಕ ತಂಡದಲ್ಲಿ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಹಲವಾರು ಕಲಾವಿದರು ಬಂದು ಹೋಗಿದ್ದಾರೆ. ಈಗ ಈಗ ನಂತರ ಹದಿನಾರು ಮಂದಿ ಆರ್ಟಿಸ್ಟ್ ಇದ್ದಾರೆ, ಹಿನ್ನೆಲೆ ಮುನ್ನೆಲೆ ಕಲಾವಿದರು ಇಪ್ಪತ್ತೈದು ಮಂದಿ ಇದ್ದಾರೆ. ಭಾಳಷ್ಟು ಮಂದಿ ಕಲಾವಿದರು ನಮ್ಮ ತಂಡದಲ್ಲಿ ಜಿಲ್ಲಾ ರಾಜ್ಯೋತ್ಸವವನ್ನು ಪಡೆದವರಿದ್ದಾರೆ. ಸುಧಾಕರ್ ಸಾಲಿಯನ್ ಸಂಕಲ್ಕರಿಯ, ಅಚ್ಯುತ ಮಾರ್ನಾಡ್, ಮತ್ತು ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದವರು ಭಗವಾನ್ ಸುರತ್ಕಲ್, ಚಿತ್ರಲೇಖ ಭಗವಾನ್ ಸುರತ್ಕಲ್, ನರೇಂದ್ರ ಕೆರೆಗೌಡ್ ಇವರಲ್ಲಿದ್ದಾರೆ. ಹರೀಶ್ ಪಡುಬಿದ್ರಿ ಒಳ್ಳೆಯ ಪ್ರಬುದ್ಧ ಕಲಾವಿದ. ಅದೇ ರೀತಿ ಮಹಿಳಾ ಕಲಾವಿದರು ಕೂಡ ಚಿತ್ರಲೇಖಾ ಭಗವಾನ್ ಇದ್ದಾರೆ, ಮತ್ತು ಕಾ ಕೃತಿಕಾ ಕುಲಾಲ್ರವರು, ಮತ್ತು ದೀಕ್ಷಿತಾ ಕೆರೆಕಾಡು ಇವರೆಲ್ಲಿದ್ದಾರೆ. ಇವರೆಲ್ಲರ ಸಮ್ಮಿಲನವನ್ನು ಸೇರಿಕೊಂಡು ಊರಿನಲ್ಲಿ ಕೂಡ ನಮಗೆ ವರ್ಷಕ್ಕೊಂದು ನೂರಕ್ಕೂ ಹೆಚ್ಚು ನಾಟಕಗಳು ಸಿಗ್ತದೆ. ಜಾತ್ರೆಯ ಸಂದರ್ಭ, ವಾರ್ಷಿಕ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಭಾಳಷ್ಟು ಕಡಿಮೆ ದರ ಅಂತೇಳಿದ್ರೆ ಸೀಮಿತ ದರದಲ್ಲಿ ನಮಗೆ ವರ್ಕೌಟ್ ಆಗುವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ನಮಗೆ ಹಣ ಮಾಡಲಿಕ್ಕಿಲ್ಲ. ಕಲೆಯನ್ನು ಉಳಿಸಿ ಬೆಳೆಸುವುದರ ಜೊತೆಗೆ ಕಲಾವಿದರಿಗೆ ಅವಕಾಶವನ್ನು ನೀಡೋದರ ಜೊತೆಗೆ ನಮ್ಮೊಂದು ಟೀಮ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೆ ನಾವು ಈ ನಾಟಕಗಳನ್ನು ಪ್ರದರ್ಶಿಸ್ತಾ ಇದ್ದೇವೆ. ಮುಂಬೈಯಲ್ಲಿ ಊರಿಗಿಂತಲೂ ಒಳ್ಳೆಯ ಕಲಾಭಿಮಾನಿಗಳು ಇಲ್ಲಿ ಮುಂಬೈಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಆದ್ದರಿಂದ ಮುಂಬೈ ಕಲಾಭಿಮಾನಿಗಳಿಗೆ ಮತ್ತು ಕಲಾ ಸಂಘಟಕರಿಗೆ ಈ ಮೂಲಕ ನನ್ನ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಆ, ಹಾಗೆ ಈಗ ನೀವು ಹೇಳಿದ್ರಿ ಒಂಬತ್ತು ದಿನದಿಂದ ಈ ಒಂದು ನಾಟಕನ ಮಾಡ್ತಾ ಇದ್ರಿ. ಖಾಲಿ ಒ- ಎಷ್ಟು ನಾಟಕನ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಒಂದೇ ಕಡೆ ಎಲ್ಲ ಒಂದೇ ನಾಟಕನ ಮಾಡ್ತಿದ್ರ ಅಥವಾ ಬೇರೆ ಬೇರೆ ನಾಟಕನ?
ಬೇರೆ ಬೇರೆ. ಒಂದು ಲಾಸ್ಟ್ ಇಯರ್ ಮಾಡಿದ ಅಮ್ಮ ಮುಂಡರ್, ಈ ಸಲ ಎರಡು ಪ್ರ ನಾಟಕ ಪ್ರಸಂಗಗಳಿದೆ ನಮ್ಮದು.
ಯಾವ್ದೆಲ್ಲ ಮಾಡಿದ್ರಿ? ಈ ವರ್ಷ ಯಾವ್ದೆಲ್ಲ ಮಾಡಿದ್ರಿ?
ಅಂದರೆ ಟೈಟಲ್ಗಳು ಶೀರ್ಷಿಕೆ ಅಮ್ಮ ಮುಂಡರ ಕಳೆದ ಸಲ ಹಿಟ್ ನಾಟಕ, ಅದನ್ನು ಐದು ಶೋ ಮಾಡಿದ್ದೇವೆ.
ಹ್ಮ್
ಉಳಿದಂತೆ ಮನಿಪಂದೆ ಕುಲ್ಲಡೆನ ಹೊಸ ನಾಟಕ ಲಾಸ್ಟ್ ಇಯರ್ ಬಿಟ್ಟದ್ದು ಹತ್ತು ಹದಿಮೂರು ಶೋ ಆಗಿದೆ.
ಹ್ಮ್
ಅಮ್ಮ ಮುಂಡರ ಎಂಬತ್ತೆಂಟು ಶೋ ಆಗಿದೆ. ಬರೋಡಾದಲ್ಲಿ ಶಶಿಧರ್ ಶೆಟ್ಟಿ ಅವರು ಕಲಾಪ್ರೇಮಿ ಮತ್ತು ಕಲಾ ಪೋಷಕರು ನಮಗೆ ಸಪೋರ್ಟ್ ಮಾಡಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಸಂಘಟಿಸಿ ಸೂರತ್ನಲ್ಲಿ ಮರು ದಿವಸ ರಾಧಾಕೃಷ್ಣ ಶೆಟ್ಟಿ ಅವರು ಅವರ ಕನ್ನಡ ಸಂಘದ ಮೂಲಕ ಮಾಡಿದ್ದಾರೆ, ಕರ್ನಾಟಕ ಸಂಘದ ಮೂಲಕ ಒಳ್ಳೆಯ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಅಲ್ಲಿಂದ ನಾವು ಮುಂಬೈಯಲ್ಲಿ ಕೂಡ ಅದನ್ನು ಮಾಡ್ತಾಯಿದ್ದೇವೆ. ಭಾಳಷ್ಟು ಇಲ್ಲಿ ಇಲ್ಲಿನ ಪ್ರೇಕ್ಷಕರು ಅದನ್ನು ಖುಷಿಪಟ್ಟಿದ್ದಾರೆ ನಾಟಕದ ಬಗ್ಗೆ.
ಸೊ thank you. ಇದೇ ಥರ ಇನ್ನಷ್ಟು ನಾಟಕಗಳನ್ನು ಮಾಡ್ತಾಯಿರಿ, ಹೊಸ ಹೊಸ ಮೆಸೇಜ್ಗಳನ್ನು ಜನರಿಗೆ ಮೂಡಬೇಕು. ಯಾಕಂತಂದರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಹೋಗಿದ್ದಾರೆ ಅವರು. ಅದರಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಈಗ ನಾಟಕ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಮತ್ತೆ ಬೆಳಿಬೇಕು ಮತ್ತು ಉಳಿಬೇಕು ಅನ್ನೋದು ನಮ್ಮ ಆಶಯ. ಧನ್ಯವಾದ. ಜೊತೆ ಇವತ್ತು ನಾಟಕದ ಪಾತ್ರಧಾರಿಯಾದಂತಹ ಸುಧಾಕರ್ ಸಾಲಿಯನ್ ಅವರಿದ್ದಾರೆ.
ಸಾಲ್ಯಾನ್.
ನೀವು ಊರಿಂದ ಬಂದವರು.
ಊರಿಂದ ಬಂದವರು, ಹೌದು.
ಓಕೆ, ಹೇಗೆ ಅನಿಸ್ತಿದೆ ಅಂತ ಹೇಳಿದ್ರೆ ಮುಂಬೈನಲ್ಲಿ ಪ್ರತಿ ವರ್ಷ ನೀವು ಪ್ರ ನಿಮ್ಮ ಒಂದು ಟೀಮು ಇಲ್ಲಿ ಪ್ರದರ್ಶನ ಕೊಡ್ತಾ ಇರೋಂಥ ನಾಟಕದ ಬಗ್ಗೆ ಆಗಿರ್ಬೋದು, ನಿಮ್ಮ ಟೀಮಿನ ಬಗ್ಗೆ ಆಗಿರ್ಬೋದು, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ, ನಮಗೆ ಮುಂಬೈಯ ಮಹಾ ಕಲಾ ಪೋಷಕರು ತುಂಬ ಮಂದಿ ಇದ್ದಾರೆ. ನಾವು ಈ ಸಲ ಈ ವರ್ಷ ಹತ್ತೊಂಬತ್ತನೇ ವರ್ಷದ ನಮ್ಮ ಪ್ರಯಾಣ ಮುಂಬೈ, ಗುಜರಾತ್, ಸೂರತ್ನೆಲ್ಲ ನಾಟಕ ಪ್ರದರ್ಶನ ಮಾಡಿದ್ದೇವೆ. ಕಲಾ ಪೋಷಕರಿದ್ದರೆ ನಮ್ಮನ್ನು ಕಲೆಯನ್ನು ಪ್ರೋತ್ಸಾಹಿಸಿಕೊಂಡು ಬಂದ ಎಲ್ಲ ಕಲಾಭಿಮಾನಿಗಳು ಇದ್ದಾರೆ. ಅವರ ಸಹಕಾರ, ಅವರ ಆಶೀರ್ವಾದ ಮತ್ತು ಸಹಕಾರದಿಂದ ವಿಜಯ ಕಲಾವಿದರು ಸ ನಿರಂತರವಾಗಿ ಹತ್ತೊಂಬತ್ತು ವರ್ಷದಿಂದ ಈ ಒಂದು ಪ್ರ ಪ್ರವಾಸವನ್ನು ಮಾಡ್ತಾ ಬಂದಿದ್ದಾರೆ.
ಓಕೆ, ನಿಮ್ಮ ಪಾತ್ರ ಏನು?
ನನ್ನದು ಈ ತಂಡದಲ್ಲಿ ಹಾಸ್ಯ ಪಾತ್ರ, ಹಾಸ್ಯ ಪಾತ್ರ ಮಾಡ್ತಾ ಇದ್ದೇನೆ.
ಹಾಸ್ಯ. ಯಾವಾಗಲೂ ಹಾಸ್ಯ ಪಾತ್ರ ಮಾಡ್ತಾ ಇರ್ತೀರಾ ಅಥವಾ ಬೇರೆ ಏನಾದರೂ?
ಅಲ್ಲ, ಬೇರೆ ಪಾತ್ರಗಳು ಮಾಡ್ತಾ ಇದ್ದೇನೆ ಮತ್ತು ಹಾಸ್ಯ ಪಾತ್ರವೂ ಮಾಡ್ತಾ ಇದ್ದೇನೆ.
ಇವತ್ತು ಹಾಸ್ಯ ಪಾತ್ರ.
ಇವತ್ತು ಹಾಸ್ಯ ಪಾತ್ರ ಉಂಟು.
ಹೇಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಮುಂಬೈಗೆ ಬರುವಂಥ ಒಂದು ಸ್ಟಾರ್ಟಿಂಗಲ್ಲಿ ಇದ್ದಂಥ ಒಂದು ಕನ್ಫ್ಯೂಷನ್ ಆಗಿರ್ಬೋದು ಅಥವಾ ಗೊಂದಲ ಆಗಿರ್ಬೋದು, ಈಗ ಹೇಗಿದೆ?
ತೊಂದರೆ ಇಲ್ಲ, ಎಲ್ಲ ಮುಂಬೈ ಎಲ್ಲ ಜನತೆ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಎಲ್ಲಿ ಹೋದೊಂದು ಊಟಕ್ಕೆ ಇರಲಿ, ಚಾಕಿ ಚಾಯ್ ಇರಲಿ, ನಿಲ್ಲುವಂಥ ವ್ಯವಸ್ಥೆ ಇರಲಿ.
ಓಕೆ, ಪ್ರತಿಯೊಂದು ವ್ಯವಸ್ಥೆ.
ನಮ್ಮದು ಹೌದು, ನಮ್ಮದು ಸಂಚಾಲಕರಿದ್ದಾರೆ. ನಮ್ಮದು ಮುಂಬೈಗೆ ತಂದವನು ಪ್ರಕಾಶ್ ಎಂ ಶೆಟ್ಟಿ ಸುರತ್ಕಲ್ ಅವರ ಸಹಕಾರದಿಂದ ಪ್ರತಿ ವರ್ಷ ನಾವು ಒಳ್ಳೆ ವ್ಯವಸ್ಥೆಯನ್ನು ಮಾಡ್ತಾ ಬಂದಿದ್ದಾರೆ ಬಾಂಬೆಯವರು.
ಓಕೆ, Thank you. So ನಮ್ಮ ಜೊತೆ ಊರಿಂದ ಬಂದಂತಹ ಚಿತ್ರಲೇಖ ಭಗವಾನ್ ಅವರಿದ್ದಾರೆ. ಸೊ ಮ್ಯಾಮ್ ನಮಸ್ತೆ. ಹೇಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಮುಂಬೈನ ಈಗಲ್ಲಿ ಬಂದು ಇಂಥ ಒಂದು ಪ್ರೋಗ್ರಾಮ್ನ ಕೊಡೋದು ಅಂತ ಹೇಳಿದ್ರೆ, ಕಂಟಿನ್ಯೂ ಆಗಿ ನೀವೀಗ ಪ್ರೋಗ್ರಾಮ್ನ ಕೊಡ್ತಾ ಇದ್ರಿ, ಹೇಗೆ ಅನಿಸ್ತಾ ಇದೆ?
ಮ್ಯಾಮ್, ಮೊದಲಿಗೆ ಈ ಪ್ರೋಗ್ರಾಮ್ ಅಂದರೆ ಈ ಊರಿಂದ ಇಲ್ಲಿಗೆ ಬಂದು ಪ್ರೋಗ್ರಾಮ್ ಮಾಡೋದಂದ್ರೆ ನಮ್ಮದು ಪುಣ್ಯ ಅಂತ ಹೇಳಬೇಕು. ಯಾಕಂದರೆ ಕಲಾವಿದರಿಗೆ ಎಲ್ಲಿ ನಮಗೆ ಅವಕಾಶ ಸಿಗ್ತದೆ ಅದು ತುಂಬ ನಮಗೆ ಒಂಥರ ಇನ್ಸ್ಪಿರೇಷನ್.
ಹೌದು.
ಈ ಈ ಪ್ರವಾಸವನ್ನು ನಮಗೆ ಮಾಡಿ ನಮ್ಮ ತಂಡದ ಯಜಮಾನರಾದ ಶರತ್ ಶೆಟ್ಟಿ ಅವರಿಗೆ ತುಂಬ ಧನ್ಯವಾದಗಳು.
ಓಕೆ
ಮತ್ತು ನಾವು ಇಲ್ಲಿಗೆ ಬಂದ ನಂತರ ನಮಗೆ ಈ ಮುಂಬೈದ ಮುಂಬೈದು ಎಲ್ಲ ದಾನಿಗಳು ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಇವರು ಈಗ ನಮ್ಮ ನಮ್ಮನ್ನು ಅಲ್ಲಿಂದ ಕರೆಸಿದಿಂದ ನಾವು ಇಲ್ಲಿ ಬಂದು ಡ್ರಾಮಾ ಮಾಡ್ತೇವೆ.
ಕರೆಕ್ಟ್.
ಹಾಗೆ ಅವರಿಗೆ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ನಾ ನಮ್ಮ ಟೀಮ್ ಅಂದರೆ ಹತ್ತೊಂಬತ್ತು ವರ್ಷದಿಂದ ನಾವು ಬರ್ತಾ ಇದ್ದೇವೆ. ಹತ್ತೊಂಬತ್ತು ಹತ್ತೊಂಬತ್ತನೇ ವರ್ಷದ ಪ್ರವಾಸ ಇದು.
ಓಕೆ, ನೀವು ಹತ್ತೊಂಬತ್ತು ವರ್ಷದಿಂದ ಬರ್ತಾ ಇದ್ರಿ.
ನಾನು ಫಿ ಹದಿನೈದು ವರ್ಷದಿಂದ ಬರ್ತಾ ಇದ್ದೇನೆ.
ಓಕೆ,
ಹಾಗೆ ಇದು ನಮಗೆ ಟೀಮ್ ಅಂತಲ್ಲ, ನಮ್ಮ ಫ್ಯಾಮಿಲಿ ಅಂತ. ಇಲ್ಲಿಂದ ಎಲ್ಲಿಗೆ ಬರುವಾಗ ನಮಗೆ ತುಂಬ ಖುಷಿ, ಆದರೆ ಇಲ್ಲಿಂದ ಹೋಗುವಾಗ ನಮಗೆ ತುಂಬ ಬೇಜಾರಾಗ್ತದೆ, ಎಲ್ಲರನ್ನು ಬಿಟ್ಟು ಹೋಗ್ತೇವಲ್ಲ ಅಂತ.
ಕರೆಕ್ಟ್. ಓಕೆ,
ಇನ್ನೂ ಒಂದು ಇಯರ್ ಕಾಯ್ ಕಾಯಬೇಕಲ್ಲ, ಹಾಗೆ ತುಂಬ ಬೇಜಾರಾಗ್ತದೆ.
ಕಾಯಬೇಕು
ಹಾಗೆ ಈ ಈ ಮುಂಬೈ
ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ತವರಿಗೆ ಬಂದಂತ ಒಂದು ಫೀಲ್ ನೀವು ಹೇಳ್ತಾ ಇದ್ರಿ.
ಫೀಲ್ ಹಾಗೆ ಹಾಗೆ ಫೀಲ್ ಬರ್ತದೆ. ಯಾಕೆಂದರೆ ಇನ್ನು ಒನ್ ಇಯರ್ ಕಾಯಬೇಕಲ್ಲ ಇಲ್ಲಿಗೆ ಬರಬೇಕಾದ್ರೆ, ಅದು ಇವರನ್ನೆಲ್ಲ ನೋಡಬೇಕಾದ್ರೆ. ಅಂದರೆ ಇಲ್ಲೇ ವರ್ಷ ನಾವು ಊರಿಂದ ಇಲ್ಲಿಗೆ ಬರುವಾಗ ನಮಗೆ ಒಂದು ತುಂಬ ತುಂಬ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ನಮ್ಮನ್ನು ಮೇಲೆ ಬಗ್ಗೆ ಕಾಳಜಿ ವಹಿಸ್ತಾರೆ.
ಓಕೆ, ಸಪೋರ್ಟ್ ಸಿಗ್ತದೆ,
ಹಾಗೆ ಪ್ರಕಾಶಣ್ಣ, ನಮ್ಮ ಸುರತ್ಕಲ್ನವರಾದ ಪ್ರಕಾಶ್ ಶೆಟ್ಟಿ ಅವರು ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದು ನಮಗೆ ಎಲ್ಲ ಥರದ ಏನು ತೊಂದರೆ ಆಗದ ಹಾಗೆ ವ್ಯವಸ್ಥೆ ಮಾಡ್ತಾರೆ.
ವ್ಯವಸ್ಥೆ. ಓಕೆ, ಒಂದು ಹೆಣ್ಣು ಮಗುವಾಗಿ ನೀವೀಗ ಊರನ್ನ ಬಿಟ್ಟು ಮುಂಬೈ ಕಡೆ ಬಂದ್ರಿ, ಒಂದು ಟೆನ್ ಟು ಟ್ವೆಲ್ ಡೇಸ್ ನೀವು ಇಲ್ಲಿ ನಿಮ್ಮ ಕಾರ್ಯಕ್ರಮನ ಕಂಟಿನ್ಯೂ ಆಗಿ ಮಾಡಬೇಕು. ಅದ್ರ ಬಗ್ಗೆ ಹೇಳೋದಾದ್ರೆ ಮನೆಯಿಂದ ಯಾವ ಸಪೋರ್ಟ್ ಇತ್ತು?
ಆ್ಯಕ್ಚುಲಿ ಅಂದರೆ ಮ್ಯಾಮ್, ಈ ಟೀಮಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಇದ್ದೇವೆ.
ಓಕೆ,
ಹಾಗೆ ಅವರು, ನಾನು ಆ್ಯಕ್ಚುಲಿ ಈ ಈ ಡ್ರಾಮಾದಲ್ಲಿ ಇದು ಮಾಡ್ತಿಲ್ಲ, ಅವರು ನನಗೆ ಸಪೋರ್ಟ್ ಮಾಡಿ ಇಷ್ಟು ವರ್ಷದಿಂದ ನನ್ನನ್ನು ಈ ಡ್ರಾಮಾದಲ್ಲಿ ಇದು ಮಾಡಿ, ಹಾಗೆ ನಾವಿಬ್ಬರು ಒಟ್ಟಿಗೆ ಬರ್ತಾ ಇದ್ದೇವೆ.
ಕರೆಕ್ಟು, ಕರೆಕ್ಟ್.
ಆ್ಯಕ್ಚುಲಿ ನನ್ನ ಮಗಳು ಸಹ ಈ ಡ್ರಾಮಾ ಈ ಟೀಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ಲು, ಸಣ್ಣ ಮಗು.
ಓಕೆ,
ಹಾಗೆ ಈಗ ಅವಳು ಟೆಂತ್, ಹಾಗೆ ಈ ಸರಿ ಅವಳನ್ನು ಕರ್ಕೊಂಡು ಬರಲಿಲ್ಲ ನಾನು.
ಬರಲಿಲ್ಲ.
ಹಾಗೆ ಹಸ್ಬೆಂಡ್, ಮನೆಯವರು ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ.
ಕರೆಕ್ಟು.
ಹಾಗೆ ಇವರು ನಮ್ಮ ಟೀಮ್ನವರು ಸಹ ಎಲ್ಲ ಎಲ್ಲ ವಿಷಯದಲ್ಲಿ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಸೊ ನಮಗೆ ಸಪೋರ್ಟ್ ಮಾಡೋರು ಸಿಕ್ಕಾಗ ನಾವು ಇನ್ನಷ್ಟು ಬೆಳಿಬಹುದು ಅನ್ನುವಂಥದ್ದು ನಿಮ್ಮ ಉತ್ತರ.
ಇನ್ನಷ್ಟು ಬೆಳಿಬೋದು ಉತ್ತರ.
ಸೊ ಧನ್ಯವಾದ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ಹೀಗೇ ಇರಲಿ, ಇನ್ನಷ್ಟು ಮುಂಬೈಗೆ ಬರ್ತಾ ಇರಿ. ದೇವರ ದಯದಿಂದ ವರ್ಷಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ಬರುವಾಗೆ ಆಗಲಿ.
ಇನ್ನಷ್ಟು ನೀವು ಕರಿತಾ ಇರಿ ನಮ್ಮನ್ನು.
ಖಂಡಿತ. ಸೊ thank you, ಧನ್ಯವಾದ.
Thank you ma'am, thank you.
Thank you. Harish ಅಣ್ಣ ಇದ್ದಾರೆ, ನಾಟಕ ಬರೆದಂತ ರೈ ರೈಟರ್ ಅಂತ ಹೇಳ್ಬೋದು. ನಮಸ್ತೆ ಅಣ್ಣ.
ನಮಸ್ತೆ, ನಾವು ಹರೀಶ್ ಪಡುಬಿದ್ರಿ ಅಂತ. ನಾವು ವಿಜಯ ಕಲಾವಿದರ ಒಬ್ಬ ಸಣ್ಣ ಕಲಾವಿದ. ಸುಮಾರು ಹತ್ತೊಂಬತ್ತು ವರ್ಷದಿಂದ ಈ ಮುಂಬೈ ಪ್ರವಾಸದಲ್ಲಿದ್ದೇವೆ. ಈ ದಿನ ನಾವು ಈ ಮಿತ್ರ ಮಂಡಳಿ, ಮಿತ್ರ ನವಮಿತ್ರ ಮರುಣ ಮಂಡಳಿ ಬಾಯಂದರ್ ಇವರ ಸಂಯೋಜನೆಯಲ್ಲಿ ಮನಿಪಂದ ಕುಲ್ಲಡೆ ಎಂಬ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ.
ನವಮಿತ್ರ
ವರ್ಷ ವರ್ಷವೂ ನಮ್ಮನ್ನು ಇಲ್ಲಿಗೆ ಕರೆದು ನಮ್ಮ ಪ್ರತಿಯೊಂದು ನಾಟಕವನ್ನು ಆಯೋಜಿಸ್ತಿದ್ದಾರೆ. ಅದು ತುಂಬ ಸಂತೋಷ ನಮಗೆ. ಮುಂಬೈಯಲ್ಲಿ ಇಂತಹ ಒಂದು ನಾಟಕವನ್ನು ಪ್ರದರ್ಶಿಸಿಕೊಟ್ಟಂತಹ ಇವರು ಈ ಮಿತ್ರ ಮಂಡಳಿಗೆ ನಮ್ಮ ನನ್ನ ನಮ್ಮ ಮಂಡ ನಮ್ಮ ತಂಡದ ಪರವಾಗಿ ಅಭಾರಿಯಾಗಿರ್ತೇನೆ.
ಓಕೆ, ಸೊ ಈ ಒಂದು ನಾಟಕನ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಅಂತಂದ್ರೆ ಮುಂಬೈನಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಇದು ಬೆಸ್ಟ್ ಆ ನಾಟಕ ಅಂತೇಳಿ ಯಾಕೆ ಅನಿಸ್ತು?
ಅಂದರೆ ನಾವು ವರ್ಷಕ್ಕೊಂದು ಹೊಸ ನಾಟಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ವರ್ಷ ವರ್ಷವೂ ಇಲ್ಲಿ ಮುಂಬೈಯವರು ನಮ್ಮನ್ನು ಕರೆಸ್ತ ನಾಟಕ ಪ್ರದರ್ಶನ ಮಾಡಲಿಕ್ಕೆ ನಮಗೆ ಅಣಿ ಒಂದು ಅನುವು ಮಾಡಿಕೊಟ್ಟಿರ್ತಾರೆ. ಹೋದ ವರ್ಷ ನಾವು ಅಮ್ಮು ಆಮುಂಡರ ನಾಟಕ ತುಂಬ ಯಶಸ್ವಿ ಪ್ರದರ್ಶನ. ಈ ವರ್ಷವೂ ಅದನ್ನು ಬಹು ಬೇಡಿಕೆಯ ನಾಟಕವಾಗಿ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ ಮುಂಬೈಯಲ್ಲಿ.
ಮುಂಬೈನಲ್ಲಿ. ಓಕೆ,
ಸುಮಾರು ಒಂದು ಹೋದ ವರ್ಷ ಒಂದು ಹನ್ನೊಂದು ಪ್ರಯೋಗ, ಈ ವರ್ಷ ಒಂದು ಐದು ಪ್ರಯೋಗ ಮುಂಬೈಯಲ್ಲೇ ಮಾಡ್ತಾ ಇದ್ದೇವೆ. ಅಲ್ಲದೆ ಮನಿಪಂದೆ ಕುಲ್ಲಡೆ ಅದು ಒಂದು ಸಮಾಜ ಅಂದರೆ ಕುಟು ಕೌಟುಂಬಿಕ ಒಂದು ಕಥಾವಸ್ತು, ಒಂದು ಮಕ್ಕಳು ಮಕ್ಕಳನ್ನು ತಂದೆ ತಾಯಿಯವರು ಹೇಗೆ ಬೆಳೆಸಬೇಕು ಆ ಒಂದು ಕತೆ ಹಂದರವನ್ನು ಅದು ಹೊಂದಿಕೊ ಹೊಂದಿಕೊಂಡು ಅಷ್ಟೇ.
ಹೌದು. ಓಕೆ, ಸೊ thank you. ನಮಸ್ತೆ ರವಿಯಣ್ಣ. ನವಮಿತ್ರ ಮಂಡಳಿ ಪ್ರೋಗ್ರಾಮ್ ಮುಖಾಂತರ ನಡೀತಿರುವಂಥ ಈ ಪ್ರೋಗ್ರಾಮು, ನಿಮ್ಮ ಮುಖಾಂತರ ನಡೀತಿರುವಂಥ ಈ ಪ್ರೋಗ್ರಾಮಿನ ಬಗ್ಗೆ ನೀವು ಯಾಕೆ ಇದನ್ನ ಯೋಚನೆ ಮಾಡಿದ್ರಿ ಅಂತ ಹೇಳಿದ್ರೆ, ಒಂದು ಸ್ಟೇಜ್ ಪ್ರೋಗ್ರಾಮ್ ಇಟ್ಟಾಗ ನಾಟಕ ಅಥವಾ ಯಕ್ಷಗಾನನ ಉಳಿಸ್ಬೇಕು, ಬೆಳೆಸ್ಬೇಕು ಅಥವಾ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ಹೇಳಿ ಹೇಳಿದ್ರಿ. ಸೊ ಇದನ್ನ ನಿಮ್ಮ ಮೈಂಡಿಗೆ ಯಾವಾಗ ಬಂತು ಅಂತ ಹೇಳಿದ್ರೆ, ನಾವು ಮುಂಬೈನಲ್ಲಿದ್ದಾಗ ನಮ್ಮ ಮೈ ಅಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲಿ ನಾವು ಇದಕ್ಕೆ ಟೈಮ್ ಕೊಡೋದು ಅಂತ ಹೇಳಿದ್ರೆ ತುಂಬಾ ಕಷ್ಟ. ಆ ಒಂದು ಥಾಟ್ ನಿಮಗೆ ಹೇಗೆ ಬಂತು ಸ್ಟಾರ್ಟಿಂಗಿನ ಒಂದು ಟೈಮಲ್ಲಿ?
ನಮ್ಮ ನವತರುಣ ಮಿತ್ರ ಮಂಡಳಿ ಶುರುವಾಗಿ ಇಪ್ಪತ್ತ ಮೂರು ವರ್ಷ ಆಯಿತು. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಂಡಳಿ ಕೆಲಸ ಮಾಡಿದೆ. ಗಣೇಶೋತ್ಸವ ಅಂತ ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಸ್ಥಾಪಕ ಅಧ್ಯಕ್ಷರಾದವರು ಗಿರೀಶ್ ಶೆಟ್ಟಿ ಸೂಡ ಅಂತ ಆರು ವರ್ಷ ಅಧ್ಯಕ್ಷರಿದ್ದರು. ನಾನು ಹದಿನೆಂಟು ವರ್ಷ ನಾನು ಕೆಲಸ ಮಾಡಿದೆ. ಈಗ ಪ್ರಸಕ್ತ ಒಂದು ಮೂರು ವರ್ಷದಿಂದ ಯೋಗೇಶ್ ಗಾಣಿಗ್ ಯೋಗೇಂದ್ರ ಗಾಣಿಗ ಅವರು ಅಧ್ಯಕ್ಷರಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಖಾಲಿ ಗಣೇಶೋತ್ಸವ ಅಂತ ಅದಕ್ಕೆ ಸೀಮಿತವಾಗಿರಲಿಲ್ಲ. ಕಲಾಕ್ಷೇತ್ರಕ್ಕೆ, ವೈದ್ಯಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರಕ್ಕೆ ನಾವು ಆದ್ಯತೆ ಜಾಸ್ತಿ ಕೊಟ್ಟಿದ್ದೇವೆ. ಮತ್ತು ನಮ್ಮಲ್ಲಿ ಬೇರೆಯೂ ಸಹ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಉಂಟು. ಸ್ಟಾರ್ಟಿಂಗ್ನಿಂದ ವಿಜಯ ಕಲಾವಿದರು ಅಂತ ಅಂದರೆ ನಾನು ಮತ್ತು ಶರತ್ ಶೆಟ್ಟಿ ಕಿನ್ನಿಗೋಳಿಯವರು ಬಾಲ್ಯ ಸ್ನೇಹಿತರು. ನಾವು ನಮಗೆ ಅವರ ನದಿ ಶಾಂಭವಿ ನದಿ ಅಂತ ನಮ್ಮದು.
ಓಕೆ ಓಕೆ
ಅವರು ನದಿ ಆ ಕಡೆ ಇದ್ದರೆ ನಾವು ಈ ಕಡೆಯವರು, ಇಷ್ಟೇ ಅಂತಾರೆ ನಮಗೆ.
ಓಕೆ ಓಕೆ
ಮಣ್ಣು ನದಿ ಒಂದು ಜೋರಿನಲ್ಲಿ ಕರೆದರೆ ಅವರ ಮನೆ ಕೇಳ್ತದೆ. ಸುಧಾಕರ್ ಸಾಲಿ ಏನಂದರೆ ನಮ್ಮ ಭಾಳ ಆತ್ಮೀಯರು.
okay ಊರಿನಲ್ಲಿ.
ಊರಿನಲ್ಲಿ ಊರಿನಲ್ಲಿ ಒಟ್ಟಿಗೆ ಇದ್ದವರು ನಾವು.
ಓಕೆ ಓಕೆ
ಅದಕ್ಕಾಗಿ ವಿಜಯ ಕಲಾವಿದರಿಗೆ ನಾವು ಆದ್ಯತೆ ಜಾಸ್ತಿ ಕೊಡ್ತೇವೆ.
ಓಕೆ
ನಮ್ಮ ಅಷ್ಟು ಇದೆ. ಈಗ ಜಿ ಕೆ ಕೆಂಚನಗೆರೆ ಇದ್ದಾರೆ, ಅವರು ವಿಜಯ ಕಲಾವಿದರಿನಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರದ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ
ಹಾಗಾದರೆ ನಮಗೆ ಒಂದು ಭಾಳ ಆತ್ಮೀಯತೆ ಅವ್ರ ಹತ್ರ.
ಓಕೆ
ಮತ್ತು ಬೇರೆ ಕಲಾವಿದರು ಸಹ ಬರ್ತಾರೆ. ವಿಜಯಕುಮಾರ್ ಕೊಡಿಯಾಲ್ ಬೈಲಿದ್ದಾರೆ, ಹಾಗೆ ದೇವದಾಸ್ ಕಾಪಿಕಾಡ್ನವ್ರು ಬರ್ತಾರೆ.
ಹ್ಞೂ
ಎಲ್ರಿಗೂ ನಾವು ಸಪೋರ್ಟ್ ಮಾಡ್ತೇವೆ.
ಸಪೋರ್ಟ್ ಮಾಡಿ.
ಹಾಗೆ ಅಂತಲ್ಲ, ಇದೊಂದು ನಮಗೆ ಪ್ರೀತಿ ಜಾಸ್ತಿ, ನಮ್ಮ ಊರಿನವರಂತ, ಹತ್ತಿರದವರಂತ.
ಓಕೆ ಓಕೆ
ಮೀರಾ ಭಯಂದರಿಗೆ ಬರ್ತಿದ್ದಾರೆ. ಅದು ನವತರುಣ ಮಿತ್ರ ಮಂಡಳಿ ಮುಖೇನನೇ ಅವರ ಪ್ರದರ್ಶನ ಆಗ್ತಾ ಉಂಟು.
ನಡೀತಾ ಇದೆ.
ಇನ್ನು ಮುಂದೆಯೂ ಆಗುವ ಸಾಧ್ಯತೆ ಇದೆ, ಅದಕ್ಕೆ ನಾವು ನಿಲ್ಲಿಸೋದಿಲ್ಲ. ಹಾಗೆ ಯಕ್ಷಗಾನಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ. ಮತ್ತು ರಕ್ತದಾನ ಶಿಬಿರಕ್ಕೆ ಸಹ ನಾವು ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ.
ಓಕೆ,
ಮುಂದೆ ನಮ್ಮ ಯೋಜನೆಗಳು ಹಲವು ಉಂಟು. ಆದರೆ ಬೇರೆ ಬೇರೆ ಸಂಸ್ಥೆಗಳು ಇರುವುದರಿಂದ ದಾನಿಗಳನ್ನು ಎಲ್ಲ ಒಟ್ಟು ಮಾಡುವಷ್ಟು ಸುಲಭ ಇಲ್ಲ. ಅದಕ್ಕಾಗಿ ನಾವು ದಾನಿಗಳ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡ್ತೇವೆ. ಆದರೆ ಬೇರೆ ತಾವು ನಾವು ಮಾಡುವ ಅಂದ ಒಳ್ಳೆಯ ಬೇರೆ ಕೆಲಸಗಳನ್ನು ಮಾಡುವ ಅಂದಾಜು ಉಂಟು ನಮ್ಮ ಹತ್ರ.
ಓಕೆ,
ಅದೇ ಯೋಜನೆಯನ್ನು ಇಟ್ಟಿದ್ದೇವೆ. ಆದರೆ ಇಲ್ಲಿ ಸಂಘ ಮೀರಾ ಭಯಂದರಲ್ಲಿ ಮೀರಾ ಭಯಂದರ ದೊಡ್ಡ ಏನು ಇದಲ್ಲ, ಚಿಕ್ಕ ಒಂದು ಗ್ರಾಮೀಣ ಪ್ರದೇಶ. ಇದರಲ್ಲಿ ಒಂದು ನಲವತ್ತೈದು ಸಂಘ ಸಂಸ್ಥೆ ಇದೆ.
ಹೌದು
ಅವರು ದಾನಿಗಳು ಕೊಟ್ಟವರೇ ಕೊಡುವುದಲ್ಲದೆ ಬೇರೆ ವಸ್ತು ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿಗೆ. ಆದ್ದರಿಂದ ಅವರನ್ನು ನಾವು ಹೆಚ್ಚು ಪ್ರೆಷರ್ ಮಾಡಿ ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಮನಸ್ಸಿಟ್ಟು ಎಷ್ಟು ಕೊಡ್ತಾರೆ ಅಷ್ಟನ್ನು ತೆಕ್ಕೊಂಡು ಅದರಲ್ಲಿ ಒಳ್ಳೆ ಒಳ್ಳೆ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹೌದು
ಮುಂದೆಯೂ ನಾವು ಮಾಡ್ತೇವೆ ಅಂತ ನಮಗೊಂದು ಭರವಸೆ ಉಂಟು. ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟರೆ ಮಾಡ್ತೇವೆ. ಮೊದಲಾಗಿ ಆರೋಗ್ಯ ಕೊಡಬೇಕು ನಮಗೆ ಸಹ.
ಹೌದು,
ಮಾ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ ಈಗ. ಅದಕ್ಕೆ ನಾವೇ ಮಾಡ್ತೇವೆ ಅಂತ ಏನಿಲ್ಲ. ಆದರೂ ಹೊಸಬರನ್ನು ನಾವು ಆದಷ್ಟು ಯುವ ಶಕ್ತಿಯರನ್ನು, ಯುವ ಜ ಮಕ್ಕಳನ್ನೆಲ್ಲ ಇದಕ್ಕೆ ಸೇರಿಸ್ತಾ ಇದ್ದೇವೆ. ಯಾಕಂದರೆ ಈ ಸಂಘ ಮುಂದೆ ಹೋಗಬೇಕಾದ್ರೆ, ಬೆಳೆಬೇಕಾದರೆ ಯುವ ಜನಾಂಗ ಬೇಕಾಗ್ತದೆ.
ಬೆಳಿಬೇಕು,
ಅದಕ್ಕೀಗ ಯುವ ಜನಾಂಗವನ್ನು ನಾವು ಮುಂದೆ ತರ್ತಾ ಇದ್ದೇವೆ.
ಅವ್ರನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಅವರನ್ನು ಪ್ರಿಪೇರ್ ಮಾಡಿ ನಾಳೆ ಅವರು ತಯಾರಾದರೆ ನಮ್ಮ ನಾವು ಸ್ವಲ್ಪ ವಿಶ್ರಾಂತಿ ತಗೊಳ್ಬೇಕಾಗ್ತದೆ.
ಹೌದು
ಅದಷ್ಟರೊಳಗೆ ವಿಶ್ರಾಂತಿ ತಗೊಳ್ಳಿ ಆಗೋದಿಲ್ಲ.
ಹೌದು
ಇದೇ ನಮ್ಮದು ಮುಂದಿನ ಜನಾಂಗಕ್ಕೆ ಒಂದು ದಾರಿ ಮಾಡಿ ಕೊಡಬೇಕು. ಸಂಘ ಸಂಸ್ಥೆ ಅಂದರೆ ಏನು ಅಂತ ದಾರಿ ಮಾಡಿ ಕೊಡಬೇಕು. ಮತ್ತು ನಮ್ಮ ಸನಾತನವಾದ ಹಿಂದೂ ಧರ್ಮವನ್ನು ಉಳಿಸಬೇಕಾದರೆ ಇಂಥ ಸಂಘ ಸಂಸ್ಥೆಗಳು ಉಳಿಯಬೇಕು. ಆಗಲೇ ಸನಾತನ ಹಿಂದೂ ಧರ್ಮ ಉಳಿತದೆ. ಇಷ್ಟೇ ನಾನು ಹೇಳ್ ಇಲ್ಲಿ ಬರ್ತೀನಿ.
ಸೊ ಧನ್ಯವಾದ. ಯಾಕಂತಂದರೆ ನಾವು ಮುಂಬೈನಲ್ಲಿದ್ದು ಇಂಥ ಒಂದು ಬಿಸಿ ಶೆಡ್ಯೂಲ್ನಲ್ಲಿಯೂ ಇಂಥ ಒಂದು ಕಾರ್ಯಕ್ರಮ ಮಾಡೋದಂತಂದರೆ ಸಣ್ಣ ಮಾತಲ್ಲ. ಅದನ್ನು ಎಲ್ಲರನ್ನೂ ಒಟ್ಟುಗೂಡಿಸ್ಬೇಕು, ಜನರನ್ನ ಒಟ್ಟುಗೂಡಿಸ್ಬೇಕು, ದಾನಿಗಳನ್ನ ಒಟ್ಟುಗೂಡಿಸ್ಬೇಕು, ಪ್ರತಿಯೊಂದು ಕೆಲಸನೂ ಪಿನ್ ಟು ಪಿನ್ ಮಾಡಬೇಕಾಗ್ತದೆ. ನಿಮ್ಮ ತಂಡ ಮ ಅಲ್ಲದೆ ಪ್ರತಿಯೊಂದು ತಂಡಕ್ಕೂ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ. ನಾವು ಕೇಳಿದ್ವಿ, ಇವಾಗ ನಾವು ಒಂದು ಇಬ್ಬರ ಹತ್ರ ಕೇಳಿದಾಗ ರವಿಯಣ್ಣ ನಮಗೆ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಒಂದೊಂದು ಮಾತು ಬಂದಾಗ ತುಂಬ ಖುಷಿ ಆಯಿತು. ಸೊ ನೀವು ನಿಮ್ಮ ಮುಖಾಂತರ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದ.
Thank you.